ಇರುವಂತಹ ಗೌರವಕ್ಕೆ ಕನ್ನಡಿಗರಾಗಿ ನಾವು ಕನ್ನಡದ ಚಪ್ಪಾಳ ಉಡಿನ ತಪ್ಪು ಇದೆ ನಮ್ಮ ದಾವಣಗೆರೆ ಬಂದು ನಿಮ್ಮ ಮಾತು ದಾವಣಗೆರೆ ಹೇಗಿದ್ದೀರಾ ನಾ ಫಸ್ಟ್ ಟೈಮ್ ಈಗ ಇಲ್ಲಿ ಬಂದಿದ್ದು ತುಂಬಾ ಖುಷಿ ಆಗ್ತಾ ಇದೆ ನನ್ನ ಕನ್ನಡ ಸ್ವಲ್ಪ ವೀಕ್ ಇದೆ ಸೊ ಐ ಸ್ಪೀಕ್ ಇನ್ ಇಂಗ್ಲೀಷ್ ಆ್ಯಂಡ್ ಕನ್ನಡ ಓಕೆ ಇಷ್ಟು ಮಾತಾಡಿದ್ರಲ್ಲ ಹುಡುಗರು ಅದೇ ಖುಷಿಯಾಗಿಟ್ಟರೆ ಫಸ್ಟ್ಲಿ ಥ್ಯಾಂಕ್ ಯು ಸೋ ಮಚ್ ಟು ಆಲ್ ಅವರ್ ಆಡಿಯನ್ಸಸ್ ಫಾರ್ ಶೋವಿಂಗ್ ಸೋ ಮಚ್ ಲವ್ ಟು ಅವರ್ ಮೂವಿ ಟ್ರೇಲರ್ ಅವರ್ ಸಾಂಗ್ಸ್ ಆ್ಯಂಡ್ ಆಮ್ ಶೋರ್ ಅವರ್ ಮೂವೀಸ್ ರಿಲೀಸಿಂಗ್ ಆನ್ ಇಲೆವೆನ್ ಟೆನ್ ದ ಲವ್ ಈಸ್ ಗೋಯಿಂಗ್ ಟು ಬೇ ಡ್ರೆಸ್ ಇಪ್ಲೊಕೇಟೆಡ್ ಈವನ್ ಮೋರ್ I am grateful to have this opportunity and to be a part of Martin. For that, I want to thank from the bottom of my heart to my director, AP Arjun, sir, for giving me this chance. For my producer, Uday Mehta, sir. For my hero, for always being there, always supporting. I can definitely say he's my favorite co actor to work with. ಗುರುವಾಗೋಗಸ್ಥೆ ನೀವು ಮಾತಾಡ್ಬೇಕಾರೆ ನಮ್ಮ ಕಾಲೇಜ್ ಹುಡುಗರು ಬಂಡೆ ಹುಡುಗರು ವಿಡಿಯೋ ಮಾಡೋದು ಓಕೆ ನೀವು ನಿನ್ನೆ ಸ್ಕೂಲಿಗೆ ಚಟ್ಲಿ ಹಾಕೊಂಡು ಹೋಗಿದ ನೀನೇನೋ ವಿಡಿಯೋ ಮಾಡ್ತಾ ಇದ್ ಯುವರ್ ಬ್ಯೂಟಿ ಅಟ್ರಾಕ್ಟಿಂಗ್ ಕಿಡ್ಸ್ ಆಲ್ಸೋ ಅಷ್ಟು ಸುಂದರವಾಗಿದ್ದಾರೆ ನಾನೇನು ಹೇಳ್ತೀನಿ ಒಳ್ಳೆಯ ದಾವಣಗೆರೆಯಲ್ಲಿ ಡೇ ಟೈಮಲ್ಲಿ ಕಳಿಸಲೇಬಾರ್ದು ಸರ್ ಬೆಂಡೆ ತರ ಪರ್ದುವಾಗ್ಬಿಡ್ತಾರಪ್ಪ ದಾವಣಗೆರೆಯಲ್ಲಿ ಅದ ಯುನೋ ಈ ದಾವಣಗೆರೆ ಬೆಂಡೆ ಇಸ್ ವೆರಿ ಫಿಮ್ ಅಯ್ಯೋ ಬೆಂಡೆ ಏನಂತ ನನಗೆ ಬೆನ್ನೆ ದೋಸೆ ತುಂಬಾ ಇಷ್ಟ ಆಗಿದೆ ನನ್ನ ಫೇವ್ರೆಟ್ ಫುಡ್ ಸೊ ಲೈಕ್ ಹಿಡ್ಲಿಕ್ಕೆ ಈಗ ಡಿನ್ನರ್ಗೆ ಐವ್ ಬೆನ್ನೆ ದೋಸೆ ಸ್ಪೆಷಲ್ ದಾವಣಗೆರೆ ಅಷ್ಟೇ ಈಗ ಹೇಳಿದ್ರಾ ಹೇಳಿದ್ರ ಎಲ್ಲಿರೋರು ಅಷ್ಟು ನೂರಾರು ಬೆಂಡೆ ದೋಸೆ ಬರ್ತಾನೆ

That what kind of movie I was getting a part of. Uh, initially we thought we will release the movie in four languages, then it became five and thirteen. And we are releasing MARTE in 13 languages across world on 11th of October. So it's a total responsibility also because number Canada Cinema, Number Indian Cinema, we are placing it on a very higher level, on an international level. ಆ್ಯಂಡ್ ವಾಟ್ ಬಿ ಪ್ರೆಸೆಂಟ್ ಇನ್ ಅವರ್ ಮೂವಿ ಇಸ್ ದ ವರ್ಲ್ಡ್ ಇಸ್ ಗೊಲ್ ಟು ಸೀ ಅಸ್ ಆ್ಯಸ್ ಇಂಡಿಯನ್ಸ್ ಇಂಡಿಯನ್ ಸಿನಿಮಾ ಸೊ ಎಕ್ಸೈಟೆಡ್ ಸೊ ಐ ಯು ಅಲೌಲ್ಲ ಬಟ್ ಯುವರ್ ರೋಲ್ ನಿಮ್ಮ ಪಾತ್ರ ಏನು ಅದು ಹೇಳ್ಬೋದ ನಮಗೆ ನನ್ನ ಹೆಸರು ಪ್ರೀತಿ ಮಾರ್ಟಿನ್ ಮೂವಿಗೆ ಅಷ್ಟೇ ಪ್ರೀತಿ ಅಂತ ಟ್ಯಾಟ್ ಹಾಕಿಸ್ಕೊಂಡ್ಬಿಡ್ತಾರೆ ಸಿನಿಮಾದ್ಮೇಲೆ ூட்டிஃபுல் முலர் துவவா சர் டெலாக் டோன் டீச் டைலாக் ஓகேனா ஆ டைலாக் ந அந்தவ சர்வீங்க டீச் மாஸ் ஆகி ஆ டைலாக் நம்ம தாவண்கேகர் டைலாக் அப்படி கொடி சார் Ready Sir? know. La, yeah, yeah, la, yeah. la. Yeah. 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 It has to be very, very local. La, that. Name for it, Sir. This is good. ready La. Don't teach father. Don't teach father. How to? How to Thank fight? You. <laughs> ಕೊಡಿ ಅಣ್ಣ ಅಣ್ಣ ಸೂಪರ್ ಡೈಲಾಗ್ ಆದ್ರೆ ಅವರು ಯಾರಿಗಾದರೂ ಹೊಡೆದ್ರು ಕೂಡ ಇಫ್ ಯು ಹಿಟ್ ಸಂಬಡಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಅಷ್ಟು ತುಂಬಾ ಮುದ್ಬುದಾಗಿ ಡೈಲಾಗ್ ಹೇಳಿದ್ರು ಥ್ಯಾಂಕ್ ಯು ಸೋ ಮಚ್ ನೆಕ್ಸ್ಟ್ ಫ್ಯೂಚರ್ ನೀವು ಫುಲ್ ಕನ್ನಡದಲ್ಲಿ ಮಾಸ್ ಸಿನಿಮಾ ಮಾಡ್ಬೇಕು ಓಕೆನಾ ಏ ಅವೆಲ್ಲ ಹಾಗೆ ತಾನಾಗ ಬ್ಲೆಡ್ಡಲ್ಲಿ ಬಂದ್ಬಿಡುತ್ತೆ ಏನಂತ ಬಾ ಸರ್ ನೀವು ಇಲ್ಲಿ ಬೆಂಗಳೂರಲ್ಲಿ ದೊಣ್ಣೆ ಬಿರಿಯಾನಿ ಎಲ್ಲ ತಿಂದಿಲ್ಲ ನೀವು ತಿಂದಿದಿರ ಕೀಪ್ ಕಂಟಿನ್ಯೂಯಿಂಗ್ ದಟ್ ಮೇಡಮ್ ಅದು ಬರುತ್ತೆ ಮಾಸ್ ಎಸ್ ಫುಲ್ಲು ಚಾಕ್ನಾ ಅಂತವೆಲ್ಲ ತಿಂತಾ ಇದ್ರೆ ಫುಲ್ಲು ಲೋಕಲ್ ಆಗಿ ಬಂದ್ಬಿಡ್ತೀವಿ ಬಟ್ ಎಲ್ಲೋ ಒಂದು ಕಡೆ ಕನ್ನಡಿಗರು ಇವರನ್ನು ನಮ್ಮವರಾಗಿ ಸ್ವೀಕರಿಸಿದ್ದಾರೆ ಸೊ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಮಾರ್ಟಿನ್ ಚಿತ್ರದ ನಾಯಕ ನಟಿ ವೈಭವಿ ಅವರಿಗೆ ವೈಭವಿಯವರೆ ಥ್ಯಾಂಕ್ ಯು ಸೋ ಮಚ್ ಇನ್ನಷ್ಟು ಕನ್ನಡ ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು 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 ಒಂದು ಹಾಟ್ ಹಂಗೆ ಹಂಗೆ ಹಾಟ್ ತೋರಿಸ್ಬಿಡಿ ಖುಷಿಯಾಗ್ಬಿಡ್ತಾರೆ ಹಾಟ್ ಹಾಟ್ ಇನ್ನೆಲ್ಲ ವೆಡ್ಡಿಂಗ್ ವಿಡಿಯೋಗಳೆಲ್ಲ ನೀವು ಆಟ ಎಲ್ಲಿರುತ್ತೆ ಥ್ಯಾಂಕ್ ಯು ವೈಭೂವಿ ಥ್ಯಾಂಕ್ ಯು ಸೋ ಮಚ್ ಓಕೆ ನಮ್ಮ ಆ್ಯಕ್ಷನ್ ಪ್ರಿನ್ಸ್ ಇದ್ದಾಗ ಅಲ್ಲಿ ಆ್ಯಕ್ಷನ್ ಸೂಪರ್ ಆಗಿರುತ್ತೆ ನೋ ಡೌಟ್ ಆದರೆ ಅವರ ಡ್ಯಾನ್ಸ್ಗೂ ಕೂಡ ನಾವೆಲ್ಲರೂ ಸಿಕ್ಕಾಪಟ್ಟೆ ಫ್ಯಾನ್ಸು ಅಲ್ಲಿ ನನಗೆ ಗೊತ್ತಿಲ್ಲ ಇದರಲ್ಲಿ ಯಾಕೆ ಡ್ಯಾನ್ಸಿಂಗ್ ನಂಬರ್ ಇದೆಯಲ್ಲ ಅವ್ರು ಇನ್ನೂ ಏನು ರಿವೀಲ್ ಮಾಡ್ತಾ ಇಲ್ಲ ಜಾಸ್ತಿ ಬಟ್ ಈ ಸಿನಿಮಾದ ಹಾಡುಗಳಿಗೆ ಕೊರಿಯೋಗ್ರಾಫ್ ಮಾಡಿದಂತಹ ಹ್ಯಾಪಿ ಕೊರಿಯೋಗ್ರಾಫರ್ಸ್ ಆದಂತಹ ಇಮ್ರಾನ್ ಸರ್